ಏನ್ ಯಾರು ಹೋರಾಟನೇ ಮಾಡಬಾರ್ದ? ತುಗ್ಲಕ್ ದರ್ಬಾರ? ನೀವೇನ್ ಹೇಳಿದ್ರು ನಾವು ಒಪ್ಕೊಂಡ್ಬಿಡ್ಬೇಕಾ? ವಿಧಾನಸೌಧ ಮುಂದೆ ಸ್ಟೇಜ್ ಹಾಕಿದೀರಾ. ಸರ್ಕಾರಿ ಕಾರ್ಯಕ್ರಮನ ಖಾಸಗಿ ಕಾರ್ಯಕ್ರಮನ? I P L ಅನ್ನುವಂಥದ್ದು ಖಾಸಗಿ ಕಾರ್ಯಕ್ರಮನ, ಖಾಸಗಿ ಟೀಮಾ ಅಥವಾ ಕರ್ನಾಟಕ ರಾಜ್ಯದ ಟೀಮಾ? ನಿಮ್ಮ ಶಾಸಕರ ಪುತ್ರ ಬೀದಿ ಬೀದಿಯಲ್ಲಿ ಹೊಡೆದ್ರು, ಹಾಸ್ಪಿಟಲ್ ನುಗ್ಗು ಹೊಡೆದ್ರು ನೀವು ರೌಡಿ ಶೀಟ್ ಓಪನ್ ಮಾಡಿದೀರಾ? ನಾನೊಬ್ಬ ಶಾಸಕ, ನನ್ನ ಮೇಲೆ ಏಳು ಕೇಸ್ ಹಾಕಿದ್ದೀರಾ. ಕಾಲದಲ್ಲಿ ಅದೇನೋ ಜೈಲ್ ಬರೋ ಕಾರ್ಯಕ್ರಮ, ಜೈಲ್ ಬರೋ ಅಭಿಯಾನ ನಡೆಯೋದಂತೆ. ಏನ್ ಬ್ರಿಟಿಷ್ ಹಿಟ್ಲರ್ ಸರ್ಕಾರ ನಡೆಸ್ತೀರಾ ನೀವಿಲ್ಲಿ? ವಿಶೇಷವಾಗಿ ನಾನು ಹೇಳ್ತೀನಿ, ಇಡೀ ವಿಶ್ವದಲ್ಲಿ ಸೆಕ್ಯುಲರ್ ರಿಲಿಜನ್ ಅಂತ ಏನಾದ್ರೂ ಇದ್ರೆ ಅದ್ ಹಿಂದುತ್ವ ಮಾತ್ರ, ಸನಾತನ ಧರ್ಮ ಮಾತ್ರ. ಹನ್ನೊಂದು ಜನಕ್ಕೆ ಸಾವಿಗೆ ಕಾರಣ ನೀವು. ಹೋರಾಟಗಳನ್ನ ಫೇಸ್ ಮಾಡೋ ತಾಕತ್ತಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಡಿ. ಸಾರ್ವಜನಿಕನಿಗೆ Virat Kohli ಅನ್ನುವಂತ ಜೊತೆ ಫೋಟೋ ಇಡ್ಸ್ಕೊಬೇಕು ಅಂತ ಸಾಮಾನ್ಯ ಕರೀದೇ ಹೋದ್ರೆ ಮೂರ್ ಕಾಸಿಗೆ ಬೇರೆ ಇರಲ್ಲ ಅಂತ ನಾವು ಹೋಗಿಲ್ಲ ಸ್ವಾಮಿ. ಇವತ್ತು ತುಂಬಾ ಇಡೀ ನಮ್ಮ ರಾಜ್ಯಕ್ಕೆ, ಇಡೀ ದೇಶಕ್ಕೆ, ವಿಶೇಷವಾಗಿ rcb ಅಭಿಮಾನಿಗಳಿಗೆ ಒಂದು ಸೂತಕದ ವಾತಾವರಣ. ಎರಡ್ ಸಾವಿರದ ಎಂಟನೇ ಇಸ್ವಿಯಲ್ಲಿ ನಾನು ಸಹ ಹತ್ತನೇ ಕ್ಲಾಸ್ ಓದ್ತಾ ಇದ್ದಂಥದ್ದು. ಹತ್ತನೇ ಕ್ಲಾಸು ಆಯ್ತು, ಪಿ ಯು ಸಿ ಆಯ್ತು, ಡಿಗ್ರಿ ಆಯ್ತು, ಮಾಸ್ಟರ್ ಡಿಗ್ರಿ ಆಯ್ತು. ಈಗ ರಾಜಕಾರಣಕ್ಕೆ ಬಂದು ಎಮ್ ಎಲ್ ಎನೂ ಆದ್ವಿ, ಇನ್ನೇನು ಅದ್ರಲ್ಲೊಂದು ಪಿ ಎಚ್ ಡಿ ತಗೊಬೇಕು. ಇಂಥ ಪರಿಸ್ಥಿತಿ ಬಂದ ಮೇಲೆ ಹದಿನೆಂಟು ವರ್ಷದ ನಂತರ ಒಂದು ಟೀಮು ಗೆಲ್ಲುತ್ತೆ. ಹದಿನೆಂಟು ವರ್ಷ ನಂತರ ಒಂದು ಕಪ್ಪನ್ನ ಗೆಲ್ಲೋವಾಗ ಅಥವಾ ಒಂದು ಟೀಮ್ ಹೋಗೋವಾಗ ಸಹಜವಾಗಿ, ಯಾಕಂದ್ರೆ ಫಸ್ಟ್ ಟೈಮ್ ಅನ್ನುವಂಥದ್ದು ಏನಿದೆ, ಫಸ್ಟ್ ಟೈಮ್ ಚುನಾವಣೆಗೆ ಹೋಗ್ಬ ಆಗ್ಬೋದು, ಫಸ್ಟ್ ಟೈಮ್ ಏನೇ ಘಟನೆ ನಮ್ಮ ಮನೆಯಲ್ಲಿ, ನಮ್ಮ ಜೀವನದಲ್ಲಿ ಮೊದಲನೇ ಸತಿ ಮನೆ ಕಟ್ಟಿದಾಗ, ಮೊದಲನೇ ಸತಿ ಕಾರ್ ತಗೊಂಡಾಗ, ಮೊದಲನೇ ಬಾರಿ ಅನ್ನುವಂಥದ್ದು ತುಂಬಾ ರೋಮಾಂಚನಕಾರಿ ಮತ್ತು ಅತಿ ಹೆಚ್ಚು ಸೆಳೆತಾ ಇರುವಂತಹ ಒಂದು ಅವಕಾಶ. ಆ ರೀತಿ ಮೊದಲನೇ ಬಾರಿ rcb ಫೈನಲ್ ಬಂದಾಗಿದೆ ಅಂತ ಹೇಳಿ ಒಂದು ವಾರದ ಮುಂಚೆ ಗೊತ್ತಾಯ್ತು, ಫೈನಲ್ ಅವ್ರು ಆಡೇ ಆಡ್ತಾರೆ ಅಂತ ಹೇಳಿ. ಮೊದಲನೇ ಎಲಿಮಿನೇಟರ್ ಅಲ್ಲೇ ಗೆದ್ರು. ಕ್ವಾಲಿಫೈಯರ್ ಒನ್ ಟೂಗೆ ಏನ್ ಕಾಯಂಗಿರ್ಲಿಲ್ಲ, ನೇರವಾಗಿ ಎಲಿಮಿನೇಟರ್ ಅಲ್ಲೇ ಗೆದ್ರು. ಗೆದ್ದು ಬಂದಿದ ತಕ್ಷಣ ಇನ್ನ ಅವ್ರು ಫೈನಲ್ಸ್ ಬಂದಿದ್ದಾರೆ ಅಂತ ಗೊತ್ತಿತ್ತು, ಫೈನಲ್ಸ್ ಮಂಗಳವಾರ ಅಂತ ಗೊತ್ತಿತ್ತು, ಫೈನಲ್ಸ್ ಅಹಮದಾಬಾದ್ ನಲ್ಲಿ ಅಂತ ಗೊತ್ತಿತ್ತು. ಇಷ್ಟೆಲ್ಲ ಗೊತ್ತಿದ್ರು ಸಹ ಯಾವುದೇ ಕಾರಣಕ್ಕೂ ಪ್ರಿಪ್ರೇಷನ್ ಯಾವ ರೀತಿಯಲ್ಲೂ ಇರ್ಲಿಲ್ಲ. ಉದಾಹರಣೆಗೆ ನಾನೇ ಭಗತ್ ಸಿಂಗ್ ಸ್ಟೇಡಿಯಂ ಅಲ್ಲಿ ಮಾಡಬೇಕು ಅಂದಾಗ ಅಧಿಕಾರಿಗಳು ಆಗಲ್ಲ ಅಂದಾಗ ನಾನು ಸಹ ಯೋಚನೆ ಮಾಡಿ, ಯಾರಾದ್ರೂ ನಾಳೆ ಅಹಿತಕರ ಘಟನೆ ಒಂದಾಯ್ತು, ಯಾರೋ ಮದ್ಯಪಾನ ಮಾಡಿದ್ರು ಅಥವಾ ಇನ್ನೇನೋ ದುಶ್ಚಟಗಳನ್ನ ಅಥವಾ ಇನ್ನೇನೋ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡಿ ಬಂದಲ್ಲಿ ಸಮಸ್ಯೆ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ನಾನೇ ಆ ರಿಸ್ಕ್ ಅನ್ನ ತಗೊಳಕ್ ಹೋಗ್ಲಿಲ್ಲ. ಅಂದ್ರೆ ನಮ್ಗೆ ಗೊತ್ತಿದೆ ವಿರೋಧ ಪಾರ್ಟಿ ಎಲ್ಲ ಬೇಕಾದಷ್ಟು ಹತ್ತಾರು ಆಯಾಮಗಳಂತ ಯೋಚನೆ ಮಾಡಿದಾಗ ನಾನು ಅದನ್ನ ಮಾಡಕ್ ಹೋಗ್ಲಿಲ್ಲ. ಯಾಕಂದ್ರೆ ರಾತ್ರಿ ಹೊತ್ತು ಬೇರೆ, ಮಹಿಳೆಯರು ಬೇರೆ, ಅಲ್ಲಿ ಸ್ಟ್ರೀಟ್ ಲೈಟ್ ಬೇರೆ ಇಲ್ಲ, ಇಡೀ ಇದ್ರಲ್ಲಿ ಲೈಟಿಂಗ್ ಕೊಡ್ಬೇಕು. ಈ ರೀತಿಯಲ್ಲಿ ಅಧಿಕಾರಿಗಳು ಹೇಳಿದ್ದಾರೆ ಮೂರು ಲಕ್ಷ ಜನ ಇಂದ ಐದು ಲಕ್ಷ ಜನ ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇಂಟೆಲಿಜೆನ್ಸ್ ಯಾರ ಹತ್ರ ಇದೆ? ಗುಪ್ತಚರ ಇಲಾಖೆ ಯಾರ ಹತ್ರ ಇದೆ? ಎಷ್ಟ್ ಜನ ಬರ್ತಾರೆ, ಎಷ್ಟ್ ಜನ ಹೋಗ್ತಾರೆ, ಮೆಟ್ರೋ ಫೆಸಿಲಿಟಿ ಏನಿದೆ, ಬಸ್ ಫೆಸಿಲಿಟಿ ಏನಿದೆ, ಗಾಡಿಗಳು ಏಕಾಏಕಿ ಟೂ ವೀಲರ್ಗಳು ಕಾರುಗಳು ಒಳಗಡೆ ಬರಕ್ಕಾಗತ್ತಾ? ನಗರದಲ್ಲಿ ಎಲ್ಲ ಎಂಟ್ರಿ ಪಾಯಿಂಟ್ಸ್ ಎಷ್ಟು ಗಾಡಿಗಳು ಬರ್ತಾ ಇರ್ತವೆ ಗೊತ್ತಾಗತ್ತೆ. ಇದು ಗೆದ್ದಿರೋ ಅಂತದ್ದು ಒಂದು I P L franchise. R C B ಅನ್ನೋದು ಒಂದು ಇಮೋಷನ್ ಆಗಿದೆ ಇವಾಗ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಬೆಂಗಳೂರಲ್ಲಿ ನಾನು ಹೇಳ್ದಂಗೆ ನಾವು ಸ್ಕೂಲ್ಗೆ ಹೋಗೋ ಮಕ್ಳಿದ್ದಾಗ ಹದಿನೆಂಟು ವರ್ಷ, ನನಗೆ ಇವಾಗ ಮೂವತ್ಮೂರು ವರ್ಷ, ಹದಿನೆಂಟು ವರ್ಷ ಇದ್ದಾಗಿಂದ ನಾವು ಹದಿನೆಂಟು ವರ್ಷ ಅದನ್ನ ಒಂದು ಅದೊಂದು ಕಲ್ಟ್ ಫಾಲೋಯಿಂಗು, ಅದೊಂದು ಅತಿ ಅತಿ ಹೆಚ್ಚು ಸೋಷಿಯಲ್ ಮೀಡಿಯಲ್ಲಿ ಆಗ್ಬೋದು, ಯಾವುದೇ ಸ್ಟೇಡಿಯಂ ಅಲ್ಲಿ ಆಗ್ಬೋದು. ಅಹಮದಾಬಾದ್ನಲ್ಲೂ ಅತಿ ಹೆಚ್ಚು ಪ್ರೇಕ್ಷಕರು RcB ಅವರು ಇದ್ರು. ಎಲ್ಲ ಫ್ಲೈಟ್ ವಿಡಿಯೋಗಳು ಬಿಟ್ಟಿದ್ದಾರೆ, ನೀವು ನೋಡಿದ್ರೆ ಫ್ಲೈಟ್ ಅಲ್ಲೂ ಚಿಯರ್ ಮಾಡ್ಕೊಂಡು ಪಾಪ ಹೋಗಿರೋ ಬೇಕಾದಷ್ಟು ಇನ್ಫ್ಲೂಯೆನ್ಸರ್ಸ್ ಸೋಷಿಯಲ್ ಮೀಡಿಯಾ ಎಲ್ಲ ಬಿಟ್ರು ಅಂತ. ನಿಮ್ಮ ಹತ್ರ ಇಷ್ಟೆಲ್ಲ ಮಾಹಿತಿ ಇತ್ತು, ಫ್ಲೈಟ್ ಎಷ್ಟೊತ್ತಿಗೆ ಬರ್ತಾರೆ, ಎಚ್ ಎಲ್ ಏರ್ಪೋರ್ಟ್ ಅಲ್ಲಿ ರಿಸೀವ್ ಮಾಡ್ಕಂತೀರಾ ಮಾನ್ಯ ಉಪಮುಖ್ಯಮಂತ್ರಿಗಳು? ಒಂದು ನೇರವಾಗಿ ನಾನೊಬ್ಬ ಶಾಸಕ, ವಿಧಾನಸೌಧ ಮುಂದೆ ನೀವೊಂದು ಕಾರ್ಯಕ್ರಮ ಮಾಡ್ತೀರಾ, ನೀವು ರಾಜ್ಯಪಾಲರಿಗೆ ಕರೆ ಕೊಟ್ಟಿದ್ದೀರಾ, ರಾಜ್ಯಪಾಲರು ಬಂದಿದ್ದಾರೆ. ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ನೀವು ಕರೆ ಕೊಟ್ಟಿದ್ದೀರಾ? ನಾನಂತೂ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ, ಇಬ್ಬರು ವಿರೋಧ ಪಕ್ಷದವ್ರ ನಾಯಕರು, ವಿಧಾನಸಭೆ ವಿಧಾನ ಪರಿಷತ್, ಅವರಿಬ್ಬರನ್ನು ಕರೆದೆ ರಾಜ್ಯ ಮಟ್ಟದ ಕಾರ್ಯಕ್ರಮ ಒಬ್ಬ ಮುಖ್ಯಮಂತ್ರಿ ಹೆಂಗೆ ಮಾಡ್ತಾರೆ? ಹಂಗಂದ್ರೆ ಏನಿದೆ, ಆಡಳಿತ ಪಕ್ಷಕ್ಕೆ ಅವ್ರ ಮೊಮ್ಮಕ್ಕಳನ್ನ, ಅವ್ರ ಮಕ್ಕಳನ್ನ, ಮಂತ್ರಿಗಳ ಮಕ್ಕಳನ್ನ ಯಾಕೆ ನಾವು ಹೋಗ್ಬಾರ್ದಾ? ಸಮಾನತೆ ಬಗ್ಗೆ ಮಾತಾಡ್ತೀರಾ, ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತೀರಾ, ಯಾವ ಸಮಾನತೆ ಇದೆ? ಸಂಭ್ರಮಾಚರಣೆ, ವಿಧಾನಸೌಧ ಮುಂದೆ ಸ್ಟೇಜ್ ಹಾಕಿದೀರಾ, ಸರ್ಕಾರಿ ಕಾರ್ಯಕ್ರಮನ ಖಾಸಗಿ ಕಾರ್ಯಕ್ರಮನ? I P L ಅನ್ನೋದು ಖಾಸಗಿ ಕಾರ್ಯಕ್ರಮನ, ಖಾಸಗಿ ಟೀಮಾ ಅಥವಾ ಕರ್ನಾಟಕ ರಾಜ್ಯದ ಟೀಮಾ? ನೀವು ಮಾಡಿರೋ ಕಾರ್ಯಕ್ರಮ ಏನು ಅಂತ ಸ್ಪಷ್ಟೀಕರಣ ಕೊಡ್ಬೇಕಲ್ವಾ? ಪೊಲೀಸ್ ಫೋರ್ಸ್ ಎರಡ್ ಕಡೆ ಹೆಂಗ್ ಡಿಪ್ಲಾಯ್ ಮಾಡಿದೀರಾ? ಹೆಡ್ ಕೌಂಟ್ ಏನಿದೆ? ಮಂಗಳವಾರ ಫೈನಲ್ಸ್ ನಡೀತು, ರಾತ್ರಿನೇ ಅರಾಜಕತೆ. ಪ್ರತಿ ವಿಡಿಯೋಗಳು ನೀವು ತೆಗೆದು ನೋಡಿದ್ರಿ ಅಂದ್ರೆ ಏನು ಸನ್ ರೂಫ್ ಓಪನ್ ಮಾಡ್ಕೊಂಡು ಆಚೆ ಎಣ್ಣೆ ಹೊಡೆಯುವಂತ ಹತ್ತು ವಿಡಿಯೋಗಳು ನಾನೇ ಕೊಡ್ತೀನಿ ಸರ್ಕಾರಕ್ಕೆ.
ಡಿ ಸಿ ಏನ್ ಮಾಡ್ತಿದ್ರು? ಬೆಂಗಳೂರು ಡಿ ಸಿ ಏನ್ ಮಾಡ್ತಿದ್ರು? ಎಷ್ಟು ಪೂರ್ವಭಾವಿ ಸಭೆ ಮಾಡಿದೀರಾ ನೀವು? ಫೈನಲ್ ನಡೆಯುತ್ತೆ ಅಂದ್ರೆ ಎಲ್ಲಾ ಬಾರ್ಗಳಿಗೆ ಎಷ್ಟು ನೋಟಿಸ್ ಕೊಟ್ಟಿದ್ದೀರಾ? ಎಷ್ಟೊತ್ತವರೆಗೂ ಮಂಗಳವಾರ ರಾತ್ರಿ ಬಾರ್ ಓಪನ್ ಇಟ್ಟಿದ್ರಿ ನೀವು? ಏನ್ ಕ್ರಮ ಕೈಗೊಂಡಿದ್ದೀರಾ? ಎಲ್ಲೆಲ್ಲಿ ಲೈವ್ ಸ್ಕ್ರೀನಿಂಗ್ಗೆ ಪರ್ಮಿಷನ್ ಕೊಟ್ಟಿದ್ದೀರಾ? ಲೈವ್ ಸ್ಕ್ರೀನಿಂಗ್ ಆಯ್ತು, ಒಂದ್ ಅರಾಜಕತೆ ಆಯ್ತು. ಮುಖ್ಯಮಂತ್ರಿಗಳ ಕಂಟ್ರೋಲ್ ಅಲ್ಲಿ ಇಂಟೆಲಿಜೆನ್ಸ್ ಇದೆ, ಉಪಮುಖ್ಯಮಂತ್ರಿಗಳ ಕಂಟ್ರೋಲ್ ಅಲ್ಲಿ ಬೆಂಗಳೂರಿದೆ. ಹದಿನೇಳು ವರ್ಷದವರೊಬ್ರು ತೀರೋಗಿದ್ದಾರೆ, ಇಪ್ಪತ್ನಾಲ್ಕು ವರ್ಷದವರೊಬ್ರು ತೀರೋಗ್ತಾರೆ, ಎಲ್ಲ ಮೂವತ್ತು ವರ್ಷದ ಒಳಗಡೆ ಅಷ್ಟು ಜನ ಬರ್ತಾರಲ್ವಾ? ಒಂದು ಮ್ಯಾಚ್ ನಡಿಬೇಕಾದ್ರೆ ನಾನು ಈ ವರ್ಷ ಒಂದು ಮ್ಯಾಚ್ ಹೋಗಿದ್ದೆ. ಮನೆಯಲ್ಲಿ ಮಗು ಮಗ ಇದ್ದಾನೆ, ಅವ್ರನ್ನು ಕರ್ಕೊಂಡು ಹೋಗಲ್ವಾ ಅಂತ ಹೇಳಿದಕ್ಕೆ ಒಂದು ಮ್ಯಾಚ್ ಹೋಗಿದ್ದೆ ನಾನು. ಎಷ್ಟು ಸೆಕ್ಯೂರಿಟಿ ಇರುತ್ತೆ? ಮೆಟಲ್ ಡಿಟೆಕ್ಟರ್ ಹಾಕ್ತೀರಾ, ಎಲ್ಲ ಚೆಕ್ ಮಾಡ್ತೀರಾ, ಪೊಲೀಸ್ ಫೋರ್ಸ್ ಇರುತ್ತೆ, ಎಷ್ಟು ಜನ ಎ ಸಿ ಪಿ ಕ್ಯಾಡರು, ಎಷ್ಟು ಜನ ಡಿ ಸಿ ಪಿ ಕ್ಯಾಡರು, ಎಷ್ಟು ಜನ I A S senior I A S, ಎಷ್ಟು ಜನ ಎಸ್ ಐ, ಎಷ್ಟು ಜನ ರಿಸರ್ವ್ ಬೆಟಾಲಿಯನ್ ಹಾಕ್ತೀರಾ? ನಿನ್ನೆ ವಿಧಾನಸೌಧ ಮುಂದೆ ಎಷ್ಟು ಜನ ಹಾಕೊಂಡಿದ್ರಿ? ನಿಮ್ ಪ್ರೊಟೆಕ್ಷನ್ಗೆ ಎಷ್ಟು ಜನ ಹಾಕೊಂಡಿದ್ರಿ? ಸಾರ್ವಜನಿಕರ ಪ್ರೊಟೆಕ್ಷನ್ಗೆ ಎಷ್ಟು ಜನ ಹಾಕೊಂಡಿದ್ರಿ? ಸುಮ್ನೆ ನೀವೇ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಪ್ರೆಸ್ ಮುಂದೆ ಕುತ್ಕೊಂಡ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದ್ನಲ್ಲಿ ಯಾವುದೇ ಕಾರಣಕ್ಕೂ ಸರ್ಕಾರದ ತಪ್ಪಿಲ್ಲ ಅಂತ ಹೇಳಿ ಮ್ಯಾಜಿಸ್ಟ್ರೇಟ್ ತನಿಖೆ ಅಂದ್ರೆ ಏನದ್ರ ಅರ್ಥ? ಪೊಲೀಸರು ಡೈರೆಕ್ಷನ್ ಯಾರು ಕೊಡ್ಬೇಕು? ಕಮಿಷನರ್ ಡೈರೆಕ್ಷನ್ ಡಿ ಸಿ ಇಂದ ಏನ್ ಬಂದಿದೆ? ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಏನ್ ಡೈರೆಕ್ಷನ್ ಕೊಟ್ಟಿದ್ದೀರಾ? ಮಂಗಳವಾರ ಆದ್ಮೇಲೆ ಬುಧವಾರ ಬರ್ತಾರೆ ಅಂತ ಗೊತ್ತಿತ್ತು ತಾನೆ? ಭದ್ರತೆ ಕೊಡೋ ಅಂತದ್ದು ನಿಮ್ ಕೆಲ್ಸ ಅಂತ ನೀವೇ ಹೇಳ್ತೀರಾ, ಸೆಕ್ಯೂರಿಟಿ ಕೊಡೋ ಅಂತದ್ದು ಓಪನ್ ಬಸ್ ಅಲ್ಲಿ ಬಿಡಲ್ಲ ಅಂತೀರಾ. ಮೆಟಲ್ ಡಿಟೆಕ್ಟರ್ಸ್ ಹಾಕಿದೀರಾ, ಚೆಕ್ ಮಾಡ್ಸಿದೀರಾ, ಏನ್ ಮಾಡಿದೀರಾ ನೀವುಗಳು? ಕಾರ್ಯಕರ್ತರಿಗೆ ಭಯ ಇಕ್ಸುವಂತ ಕೆಲಸ ಮಾಡಬೇಡಿ. ಸ್ಟೇಜ್ ಮೇಲೆ ನೋಡಿದೀವಿ, ಮುಖ್ಯಮಂತ್ರಿಗಳು ಕರೆದ್ಬಿಟ್ಟು ಬಿಜೆಪಿ ಅವರು ಒಂದು ಪ್ರೊಟೆಸ್ಟ್ ಮಾಡಿದ್ರೆ ಬೆಳಗಾಮಲ್ಲಿ ಎಸ್ ಪಿ ನ ಕಪಾಳಕ್ಕೆ ಹೊಡಿಯಕ್ ಹೋಗ್ತಾರೆ. ಪ್ರೊಟೆಸ್ಟ್ ಮಾಡೋ ರೈಟ್ಸ್ ನಮ್ಗಿಲ್ವಾ? ಏನ್ ಬ್ರಿಟಿಷರ್ ಕಾಲದಲ್ಲಿ ಇದೀವಾ? ಕಬ್ಬಾವುಟ ಪ್ರದರ್ಶನ ಮಾಡುವಂತ ರೈಟ್ಸ್ ಇಲ್ವಾ ನಮ್ಗೆ? ಎಂತೆಂತ ಕೇಸುಗಳು ಬುಕ್ ಮಾಡ್ತಾ ಇದೀರಾ ಯುವ ಮೋರ್ಚಾ ಕಾರ್ಯಕರ್ತರ ಮೇಲೆ? ಎಷ್ಟು ಜನ ಯುವ ಮೋರ್ಚಾ ಕಾರ್ಯಕರ್ತರ ಮೇಲೆ ರೌಡಿ ಶೀಟ್ ಓಪನ್ ಮಾಡಿದೀರಾ? ಒಂದ್ ವರ್ಷಕ್ಕೆ ಎಷ್ಟು ರೌಡಿ ಶೀಟ್ ಓಪನ್ ಮಾಡ್ಬೇಕು ನಿಮ್ಗೆ? It is because it is under your discretionary power. ಒಂದು ಕೇಸ್ ಇದ್ರು ರೌಡಿ ಶೀಟು. ನಿಮ್ಮ ಶಾಸಕರ ಪುತ್ರ ಬೀದಿ ಬೀದಿಯಲ್ಲಿ ಹೊಡೆದ್ರು, ಹಾಸ್ಪಿಟಲ್ ನುಗ್ಗು ಹೊಡೆದ್ರು ನೀವು ರೌಡಿ ಶೀಟ್ ಓಪನ್ ಮಾಡಿದೀರಾ? ನಾನೊಬ್ಬ ಶಾಸಕ, ನನ್ನ ಮೇಲೆ ಏಳು ಕೇಸ್ ಹಾಕಿದ್ದೀರಾ. ಯುವ ಮೋರ್ಚಾ ಅಧ್ಯಕ್ಷ, ಎಂ ಎಲ್ ಎ ಆದ್ಮೇಲೆ ಒಬ್ಬ ಶಾಸಕನ ಪುತ್ರನ ಮೇಲೆ ಮೋದಿಜಿ ಅವರ ಕಾನ್ವಾಯ್ ಮುಂದೆ ಹೋಗಿ ಚೊಂಬಿಡ್ಕೊಂಡು ಹೋದ್ರೆ ಒಂದ್ ಕೇಸ್ ಹಾಕಿದ್ದೀರಾ ನೀವು? ದೇಶದ ಪ್ರಧಾನ ಮಂತ್ರಿಗಳ ಕಾನ್ವಾಯ್ ಮುಂದೆ ಒಬ್ಬ ಶಾಸಕನ ಪುತ್ರ ಹೋಗಿ ಒಂದ್ ಚೊಂಬಿಡ್ಕೊಂಡ್ರೆ ಕೇಸ್ ಹಾಕಿದ್ದೀರೇನ್ರಿ ನೀವು? ಯಾವ ನೈತಿಕತೆ ಇದೆ ಈ ಸರ್ಕಾರಕ್ಕೆ ಮಾತಾಡಕ್ಕೆ? ಮುಖ್ಯಮಂತ್ರಿಗಳು ಕಪಾಳ ಕೊಡಿಯಕ್ ಹೋಗ್ತೀರಾ?
ಏನ್ ಬಿಜೆಪಿ ಕಾರ್ಯಕರ್ತರು ಅಂದ್ರೆ ಸುಮ್ನೆ ಕೂತಿದ್ದಾರೆ ಅಂತ ಅನ್ಕೊಂಡಿದ್ರೆ ನೇರವಾಗಿ ಕಾಂಗ್ರೆಸ್ ಅವ್ರಿಗೆ ಹೇಳ್ತಾರಂತದ್ದು, ನೀವೇನ್ ಕರೆಯುವಂಥದ್ದಿಲ್ಲ. ದಕ್ಷಿಣ ಕನ್ನಡ ನಮ್ ಕಾರ್ಯಕರ್ತರು ನೀವ್ ಹೇಳಿದ್ರೆ ನಾವೇ ಬಂದ್ ಜೈಲ್ ತುಂಬ್ಕೊಂತೀವಿ. ಬ್ರಿಟಿಷರ್ ಕಾಲದಲ್ಲಿ ಅದೇನೋ ಜೈಲ್ ಬರೋ ಕಾರ್ಯಕ್ರಮ, ಜೈಲ್ ಬರೋ ಅಭಿಯಾನ ನಡೆಯೋದಂತೆ. ಏನ್ ಬ್ರಿಟಿಷ್ ಹಿಟ್ಲರ್ ಸರ್ಕಾರ ನಡೆಸ್ತೀರಾ ನೀವಿಲ್ಲಿ? ಜನ ನಮ್ಮನ್ನು ಪ್ರಜಾಪ್ರತಿನಿಧಿಗಳಾಗಿ ಆಯ್ಕೆ ಮಾಡಿರುವಂತದ್ದು, ನಮ್ಮನ್ನು ಶಾಸಕರಾಗಿ ಶಾಸನ ಬರೆಯೋಕೆ ಆಯ್ಕೆ ಮಾಡಿರುವಂತದ್ದು. ಯಾವ ರೀತಿ ಶಾಂತಿ ಸೌಹಾರ್ದತೆಗೆ ಕಾಂಗ್ರೆಸ್ ವಿರುದ್ಧವಾಗಿ ಇವತ್ತು ನಡ್ಕಂತ ಇದೆ, ಅದನ್ನ ನಿಲ್ಸಿದ್ರೆ ಸರಿ. ಕರ್ನಾಟಕ ಇವತ್ತು ಇಡೀ ದೇಶದಲ್ಲಿ ಶಾಂತಿ ಸೌಹಾರ್ದತಾ ರಾಜಕಾರಣಕ್ಕೆ ಹೆಸರುವಾಸಿಯಾಗಿರುವಂತ ರಾಜ್ಯ. ಅದ್ರ ವಿರುದ್ಧವಾಗಿ ಇವತ್ತು ಕಾಂಗ್ರೆಸ್ ಏನ್ ನಡ್ಕಂತ ಇದೆ, ಹೋರಾಟಗಳನ್ನ ಹತ್ತಿಕ್ಕೋ ಅಂತದ್ದು, ಯಾರೋ ಮಹಿಳಾ ಕಾರ್ಯಕರ್ತರು ಹೋದ್ರೆ ಅವ್ರ ಮೇಲೆ ಎಫ್ ಐ ಆರ್ ಮಾಡೋ ಅಂತದ್ದು, ತುಮಕೂರಲ್ಲಿ ಸ್ವಾಮೀಜಿಗಳ ಮೇಲೆ ಎಫ್ ಐ ಆರ್ ಮಾಡೋ ಅಂತದ್ದು, ಹೋರಾಟ ಮಾಡ್ಲೇಬಾರ್ದಾ? ಯಾರಿಗೂ ಹಕ್ಕಿಲ್ವಾ? ನೀವ್ ಯಾಕೆ ಮಾಡಿದ್ರಿ ಮತ್ತೆ ಕುಣಿಗಲ್ಗೆ ಚಾನಲ್ ಇನ್ನೊಂದು ದಿಕ್ಕಲ್ಲಿ ಮುಂಚೆ? ಯಾವ ಸರ್ಕಾರ ಆದ್ರೂ ಮಾಡಿದ್ರು, ಯಾಕದನ್ನ ಅದ್ರಲ್ಲಿ ನೀರ್ ಹೋಗ್ತಾ ಇಲ್ವಾ? ಓಕೆ, ಆ ಟೆಕ್ನಿಕಾಲಿಟಿ ನಮಗ್ ಬಿಟ್ಬಿಡೋಣ, ಬೇಡ ನನಗೆ, ಅದನ್ನ ನೀವೇನೋ ಫೈಟ್ ಮಾಡ್ಕೊಳ್ಳಿ. ಸ್ವಾಮೀಜಿಗಳ ಮೇಲೆ, ಶಾಸಕರುಗಳ ಮೇಲೆ ಏನ್ ಯಾರು ಹೋರಾಟನೇ ಮಾಡಬಾರ್ದ? ತುಗ್ಲಕ್ ದರ್ಬಾರ, ನೀವೇನ್ ಹೇಳಿದ್ರು ನಾವು ಒಪ್ಕೊಂಡ್ಬಿಡ್ಬೇಕಾ? ಈ ರೀತಿ ನಡವಳಿಕೆ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ನಿಮಗ್ ಶೋಭೆ ತರ ಅಂತದ್ದಲ್ಲ. ಎರಡು ವರ್ಷದಿಂದ ನಾವು ಕಾಯ್ತಾ ಇದೀವಿ ಸ್ಪೆಷಲ್ ಗ್ರಾಂಟ್. ಒಬ್ಬ ಎಂ ಎಲ್ ಎ ಹೆಸರು ಹೆಂಗ್ ಮಾಡ್ಬೇಕ್ರಿ? ಒಬ್ಬ ಎಂ ಎಲ್ ಎ ಒಬ್ಬ ಯಾರಾದ್ರೂ ಸಾಮಾನ್ಯ ಜನಕ್ಕೆ ಕೇಳಿದ ತಕ್ಷಣ ಅವ್ರ ಮನೆ ಮುಂದೆ ಒಂದ್ ಬ್ರಿಡ್ಜ್ ಹೆಂಗ್ರಿ ಹಾಕ್ಬೇಕು? ಯಾವ ಗ್ರಾಂಟ್ ಅಲ್ರಿ ಹಾಕ್ಬೇಕು? ಕೊಟ್ಟಿದ್ದೀರೇನ್ರಿ ಏನಾದ್ರು ಸ್ಪೆಷಲ್ ಗ್ರಾಂಟ್ ಎರಡು ವರ್ಷದಲ್ಲಿ? ಬಂದ್ ನಮ್ಮನ್ ಕೇಳ್ತಾರೆ, ಪತ್ರಕರ್ತರು ಕೇಳ್ತಾರೆ, ನಮ್ ಲೇಔಟ್ಗೆ ಒಂದ್ ರೂಪಾಯಿ ಏನಾದ್ರು ಹಾಕಿದ್ಯೇನಪ್ಪ ಸ್ವಾಮಿ, ನಿನ್ಗೆ ಯೋಗ್ಯತೆ ಇದೆಯಾ ಅಂತ. ಕೊಟ್ಟಿದ್ದೀರಾ ಸ್ಪೆಷಲ್ ಗ್ರಾಂಟ್ ನೀವು? ಒಂದ್ ರೂಪಾಯಿ. ಎಸ್ ಎಚ್ ಡಿ ಪಿ ಹತ್ತು ಕೋಟಿ, ಪಿ ಡಬ್ಲ್ಯೂ ಡಿ ಎಂಟು ಕೋಟಿ, ಹತ್ತು ಕೋಟಿ ವಿಶೇಷ ಅನುದಾನ ಫಿಫ್ಟಿ ಫಿಫ್ಟಿ ಫೋರ್ ಅಂದ್ರೆ ಜಿಲ್ಲಾ ಪಂಚಾಯತಿ ರಸ್ತೆಗೆ. ಇಷ್ಟು ಬಿಟ್ರೆ ಇನ್ನೇನ್ ಅನುದಾನ ಬೇಡವಾ ನಮ್ಗೆ? ಬೇರೆ ಬಿಡ್ರಿ, ವಿಶೇಷ ಯೋಜನೆಗಳಲ್ಲಿ ಹಾಸ್ಟೆಲ್ಗಳು ತರ್ತೀವಿ, ಇನ್ನೊಂದ್ ತರ್ತೀವಿ, ಮತ್ತೊಂದ್ ಸಾರ್ವಜನಿಕರಿಗೆ ಅನುಕೂಲ ಆಗುವಂಗೆ ಮೂಲಭೂತ ಸೌಕರ್ಯಗಳಿಗೆ, ಬಡವರ ಉದ್ಧಾರಕ್ಕೆ ಏನ್ ಗ್ರಾಂಟ್ ಕೊಟ್ಟಿದ್ದೀರಾ? ಏನ್ ಸರ್ಕಾರ ನಡೆಸ್ತಾ ಇದ್ರ? ಒಂದು ಲಕ್ಷ ಕೋಟಿ ಅಭಿವೃದ್ಧಿಗೆ ಇಟ್ಟಿದೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಿಗೆ ಡಿವೈಡ್ ಮಾಡಿ ಸ್ವಾಮಿ. ನೂರ್ ನಲ್ವತ್ ನೀವು ಸಿಂಹಪಾಲ್ ತಗೊಂಡ್ರು, ಇನ್ ಬೇರೆಯವ್ರು ಏನ್ ಬದುಕಿರ್ಬಾರ್ದಾ? ಈ ರೀತಿ ಶಾಂತಿ ಸೌಹಾರ್ದತೆ ಕದ್ಲೋ ಅಂತ ಕೆಲ್ಸಗಳನ್ನ ಮಾಡಬೇಡಿ. ಮಾನ್ಯ Siddaramaiah ನವ್ರ ಮೇಲೆ ಜಾಸ್ತಿ ಗೌರವ ಇದೆ, ಉತ್ತಮ ಆಡಳಿತಗಾರರು. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಅಡ್ಮಿನಿಸ್ಟ್ರೇಷನ್ ನೋಡಿ ನಾನು ಹುಮ್ಮಸ್ಸಿಂದ ಒಳಗಡೆ ಹೋದೆ, ಯಾರ್ದಾದ್ರೆ ಏನ್ ಸರ್ಕಾರ ನಾವು ಕೆಲಸ ಮಾಡ್ಬೋದು ಅಂತ. ಆದ್ರೆ ನಿಜವಾಗ್ಲೂ ಎರಡು ವರ್ಷದಲ್ಲಿ ಶೂನ್ಯ, ಇಡೀ ಸರ್ಕಾರದ ಸಾಧನೆ ಶೂನ್ಯ. ನಿಮ್ಮ ಎಲೆಕ್ಷನ್ ಅಜೆಂಡಾ, ಬಡವರು ಯಾರಾದ್ರೂ ಬಂದ್ ನಿಮ್ಮನ್ ಕೇಳಿದ್ರಾ? ಬಡವ್ರ ಬಸ್ ಫ್ರೀ ಕೊಡು ಅಂತ ಕೇಳಿದ್ರಾ? ಬಡವ್ರ ಕರೆಂಟ್ ಫ್ರೀ ಕೊಡು ಅಂತ ಕೇಳಿದ್ರ? ನೀವು ಅದನ್ನ ಅಜೆಂಡಾ ಮಾಡ್ಕೊಂಡು ಫ್ರೀ ಅಂತ ಅನೌನ್ಸ್ ಮಾಡಿದ್ರಿ, ಕೊಟ್ಟಿದ್ದೀರಾ. ನೀವು ಕೇಳಿದ್ಮೇಲೆ ಕೊಡ್ಬೇಕು. ಅದು ಏನ್ ಹೇಳ್ತೀರಾ? ಪ್ರತಿ ತಿಂಗಳು ಕೊಡಕ್ ಅದೇನ್ ಸಂಬಳನ ಅಂತೀರಾ?
ಹಂಗಂದ್ರೆ ನಿಮ್ಗೆ ಇಷ್ಟ ಬಂದಂಗ ಐದು ವರ್ಷದ್ದು ಒಂದೇ ಸತಿ ಹಾಕ್ಬಿಡ್ತೀರಾ? ಏನ್ ಅದಕ್ಕೇನ್ ಕಾನೂನಿಲ್ವಾ? ಈ ರೀತಿ ದೌರ್ಜನ್ಯ, ದಬ್ಬಾಳಿಕೆ, ಕಾರ್ಯಕರ್ತರನ್ನ ಹತ್ತಿಕ್ಕುವಂಥದ್ದು, ಹೋರಾಟಗಾರರನ್ನ ಹತ್ತಿಕ್ಕುವಂಥದ್ದು ಹಿಂದೂ ಪರ ವಿಶೇಷವಾಗಿ ನಾನು ಹೇಳ್ತೀನಿ, ಇಡೀ ವಿಶ್ವದಲ್ಲಿ ಸೆಕ್ಯುಲರ್ ರಿಲಿಜನ್ ಅಂತ ಏನಾದ್ರೂ ಇದ್ರೆ ಅದು ಹಿಂದುತ್ವ ಮಾತ್ರ, ಸನಾತನ ಧರ್ಮ ಮಾತ್ರ. ದೇವರೊಬ್ಬ, ರೂಪ ಹಲವು. ಯಾವ ರೂಪದಲ್ಲಿದ್ರು ದೇವ್ರು ಅಂತ ಒಪ್ಪೋದ್ ನಾವು ಮಾತ್ರ, ಇನ್ಯಾರು ಒಪ್ಪಲ್ಲ, ಇನ್ಯಾರು ಒಪ್ಪಲ್ಲ. ಈ ಧರ್ಮಕ್ಕೆ ಮೂಲ ಇಲ್ಲ, ಮೂಲ ಹುಡುಕ್ಬೇಡ್ರಿ. ಮೂಲ ಹುಡುಕಿದ್ರೆ ನೀವು ಕಳೆದು ಹೋಗ್ತೀರಾ. ಇಂಥ ಸೆಕ್ಯುಲರ್ ಧರ್ಮದ ಪಾಲಿಸುವ ವಿರುದ್ಧ ನೀವು ದಬ್ಬಾಳಿಕೆ ಮಾಡೋದ್ ಬಿಡ್ರಿ, ರೌಡಿ ಶೀಟ್ ಓಪನ್ ಮಾಡೋದ್ ಬಿಡ್ರಿ. ಮಂಗಳೂರಿನ ಕಾರ್ಯಕರ್ತರು, ಯುವ ಮೋರ್ಚಾ ಕಾರ್ಯಕರ್ತರು, ಮಹಿಳಾ ಮೋರ್ಚಾ ಕಾರ್ಯಕರ್ತರು, ನಮ್ಮ ಪಕ್ಷದ ಕಾರ್ಯಕರ್ತರೊಟ್ಟಿಗೆ ನಾವಿದ್ದೀವಿ. ಮುಂದುವರೆದ್ರೆ ದಕ್ಷಿಣ ಕನ್ನಡದಲ್ಲಿ ರಾಜ್ಯಾಧ್ಯಕ್ಷರು, ಎಲ್ಲಾ ನಾಯಕರು ನಾವು ನೂರಕ್ಕೆ ನೂರು ಬರ್ತೀವಿ. ಇದೇ ರೀತಿ ಮುಂದುವರೆದ್ರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಸುಮ್ನೆ ಕುತ್ಕೊಳ್ಳಲ್ಲ. ಈ ರೀತಿ ಹೇಟ್ ಪಾಲಿಟಿಕ್ಸ್ ಮತ್ತು ಬಹುಸಂಖ್ಯಾತರ ಮೇಲೆ ದಬ್ಬಾಳಿಕೆ ಮಾಡಕ್ ಹೋಗ್ಬೇಡ್ರಿ. ಮಾಡಕ್ ಹೋದ್ರಿ ನಿಮ್ ಸರ್ಕಾರನೇ ಉರುಳೋಗುತ್ತೆ ಅಂತ ಈ ಮೂಲಕ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಹಾಗೂ ಕಾಂಗ್ರೆಸ್ನ ಎಲ್ಲಾ ನಾಯಕರಿಗೆ, ಇಡೀ ಕ್ಯಾಬಿನೆಟ್ಗೆ ಕೊಡ್ತಾ, ಹನ್ನೊಂದು ಜನಕ್ಕೆ ಕಾರಣ ನೀವು. ಪೂರ್ವಭಾವಿ ಸಭೆಗಳು ಮಾಡದಿರಂತ ಅಧಿಕಾರಿಗಳ ಮೇಲೆ, ಜಿಲ್ಲಾಡಳಿತದ ಮೇಲೆ ಏನ್ ಕ್ರಮ ತಗಂತೀರಾ ಸ್ಪೆಸಿಫೈ ಮಾಡ್ಬೇಕು, ನ್ಯಾಯ ಕೊಡ್ಬೇಕು. ನ್ಯಾಯಾಂಗದ ವ್ಯವಸ್ಥೆ ಇವತ್ತಿರುವಂತದ್ದು ಒಬ್ಬನ್ ಆದ್ರೆ ಕೊಲೆಗಡಗನ್ಗೆ ನ್ಯಾಯ ಕೊಡಕ ಕೊಡಕ್ಕೆ ಇವತ್ತು ನ್ಯಾಯಾಂಗದ ವ್ಯವಸ್ಥೆ ಇರುವಂತದ್ದು. ಹನ್ನೊಂದು ಜನ ವನ್ನ ಮಾಡಿದಂತ ಕೊಲೆಗಡಕ ಅಧಿಕಾರಿಗಳು ಹಾಗೂ ಅದಕ್ಕೆ ಕಾರಣಕರ್ತರಾಗಿರುವಂತ ಯಾರಾದ್ರೂ ಆಗ್ಬೋದು, ಫ್ರಾಂಚೈಸಿಯವರು, ಸರ್ಕಾರದ ಪ್ರತಿನಿಧಿಗಳು, ಇಷ್ಟು ಜನರ ವಿರುದ್ಧ ಇಷ್ಟು ಜನರ ವಿರುದ್ಧ ಕ್ರೀಡಾ ಇಲಾಖೆ ಯಾರ ಹತ್ರ ಇದೆ? ಡಿ ಪಿ ಆರ್ ಯಾರ ಹತ್ರ ಇದೆ? ಎಷ್ಟ್ ಜನ ಪರ್ಸನಲ್ ಬೇಕು, ಎಷ್ಟ್ ಜನ ಕರ್ಸ್ಕೊಬೇಕು? ಬೇರೆ ಹೇಳ್ತೀರಾ ಮುಖ್ಯಮಂತ್ರಿಗಳು ಇಡೀ ಬೆಂಗಳೂರು ಜಿಲ್ಲೆದಿತ್ತು ಅಂತ. ಸಾಕ ಬೆಂಗಳೂರು ಜಿಲ್ಲೆ ಪೊಲೀಸ್ ಅವರು ಐದು ಲಕ್ಷ ಜನಕ್ಕೆ? ಪೊಲೀಸಿಂಗ್ ಏನ್ ರೂಲ್ಸ್ ಇದೆ? ಎಂಟತ್ತು ಜನಕ್ಕೆ ಸಾರ್ವಜನಿಕರಿಗೆ ಒಬ್ಬನ್ನೇನಾದ್ರೂ ಹಾಕಿದೀರಾ ಪೆಟ್ರೋಲಿಂಗ್ಗೆ? ಏನು ರೇಷಿಯೋ ಅಲ್ಲಿ ಹಾಕಿದೀರಾ ನೀವು ಮೆನ್ನ? ವಿರೋಧ ಪಕ್ಷದ ನಾಯಕರನ್ನ ಕರೆಯದೆ, ವಿರೋಧ ಪಕ್ಷದ ಶಾಸಕರನ್ನ ಕರೆಯದೆ, ಫೋಟೋ ಪೋಸ್ಗೋಸ್ಕರ, ನಿಮ್ಮ ತೆವಳಿಗೋಸ್ಕರ ಕಾರ್ಯಕ್ರಮಗಳನ್ನ ಮಾಡೋ ಅಂಥದ್ದು ನಿಲ್ಸಿದ್ರೆ ಇಂಥ ದುರಂತ ನಡೀತಾ ಇರ್ಲಿಲ್ಲ. ಅವ್ರೇನೋ I P L franchise ಅವ್ರ ಪಾಡಿಗೆ ಮಾಡ್ಕೊಳ್ಳೋರು, ಬರೋರು, ಹೋಗೋರು. ನಿಮ್ದೇನ್ ಕೊಡುಗೆ ಇದೆ ರೀ ಆರ್ ಸಿ ಬಿಗೆ?
ಈ ರೀತಿ ಈ ಕೆಲಸಗಳನ್ನ ಬಿಟ್ಟು ಜನಪರವಾಗಿ, ಬಡವರ ಪರವಾಗಿ, ರೈತರ ಮಕ್ಕಳ ಪರವಾಗಿ, ರೈತರ ಪರವಾಗಿ ಯೋಚನೆ ಮಾಡೋ ನಾವು ಫಸ್ಟ್ ಕಲೀರಿ. ಹನ್ನೊಂದು ಜನ ಕೊಲೆಗಡಕರು ಯಾರ್ಯಾರಿದ್ದಾರೆ ಅವ್ರನ್ನ ಬುಕ್ ಮಾಡೋ ಅಂತ ಕೆಲಸ ಮಾಡಿ, ಕೆಲ್ಸದಿಂದ ಡಿಸ್ಮಿಸ್ ಮಾಡೋ ಅವರ ಕಾರ್ಯವೈಖರಿಯನ್ನ ನಿಭಾಯಿಸದೇ ಇರುವಂತ ಅಧಿಕಾರಿಗಳನ್ನ ಇಮಿಡಿಯೇಟ್ ಆಗಿ ಡಿಸ್ಮಿಸ್ ಮಾಡೋ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ದಕ್ಷತೆಯನ್ನ ತೋರ್ಬೇಕು, ಪಾರದರ್ಶಕತೆಯನ್ನ ತೋರ್ಬೇಕು. ಆ ತಂದೆ ತಾಯಂದ್ರಿಗೆ ಮಕ್ಕಳನ್ನ ಕಳ್ಕೊಂಡಿರುವಂತ, ಅದು ಪೀಕ್ ಟೈಮ್, ದುಡಿಯೋ ವಯಸ್ಸು, ಇಷ್ಟು ವರ್ಷ ಅವ್ರು ಸಾಕಿರ್ತಾರೆ, ಇನ್ ಮುಂದಕ್ಕೆ ಬಿಡಪ್ಪ ನಮ್ಮ ಮಕ್ಕಳು ನಮ್ಮನ್ನ ಸಾಕ್ತಾರೆ ಅನ್ನೋ ವಯಸ್ಸಿನ ಮಕ್ಕಳು ತೀರೋಗಿರೋರ್ಗೆ ರಕ್ಷಣೆ ಕೊಡುವಂತ ಕೆಲ್ಸಕ್ಕೆ ಬರುವಾಗ ಮಿಸ್ ಮಾಡ್ಬೇಕು ಕೆಲ್ಸದಿಂದ. ಈ ಮೂಲಕ ನೇರವಾಗಿ ಆಗ್ರಹವನ್ನ ಮಾಡ್ತಾ ಕಾರ್ಯಕರ್ತರ ಮೇಲೆ ದೌರ್ಜನ್ಯವನ್ನ ಈ ಕೂಡಲೇ ನಿಲ್ಲಿಸ್ಬೇಕು, ದಬ್ಬಾಳಿಕೆಯನ್ನ ನಿಲ್ಲಿಸ್ಬೇಕು, ಬೆಲೆ ಏರಿಕೆಯನ್ನ, ಇನ್ಫ್ಲೇಷನ್ ಅನ್ನ ಕರ್ಬ್ ಮಾಡ್ಲಿಕ್ಕೆ ಸೂಕ್ತವಾದಂತ ಕಾನೂನಾತ್ಮಕವಾದಂತ ಆಡಳಿತವನ್ನ ನೀಡುವಂತ ಕೆಲ್ಸಕ್ಕೆ ಮೊದಲು ಒತ್ತು ಕೊಡಿ. ಬೆಲೆ ಏರಿಕೆ ನಿಲ್ಲಿ, ಇನ್ಫ್ಲೇಷನ್ ನಿಲ್ರಿ, ಮಾರ್ಕೆಟ್ ಪ್ರೈಸಸ್ ಎಕ್ತಾ ಇರೋದನ್ನ ನಿಲ್ಸೋದಕ್ಕೆ, ಕಮ್ಮಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ಫಸ್ಟ್ ಅದ್ರ ಬಗ್ಗೆ ಗಮನ ಕೊಡಿ. ಬಡವರ ಪರವಾಗಿ ಬಡವರ ಕಲ್ಯಾಣಕ್ಕೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಗಮನ ಕೊಡಿ. ಬಿಜೆಪಿ ಅವ್ರನ್ನ ಟಾರ್ಗೆಟ್ ಮಾಡೋಂಥದ್ದನ್ನ ಆಮೇಲೆ ಮಾಡಿರಂತೆ. ಕಳೆ ವರ್ಷ ಎಲೆಕ್ಷನ್ ವರ್ಷ ಮಾಡ್ರಿ, ನೋಡ್ತೀವಿ ನಾವು ನಿಮ್ ಕೈಲಿ ಎಷ್ಟಾಗುತ್ತೋ. ಈಗ ಏನಕ್ರಿ ಹತ್ತಿಕ್ತೀರಾ? ಹೋರಾಟಗಳನ್ನ ಫೇಸ್ ಮಾಡೋ ತಾಕತ್ತಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಡಿ. ಈ ಮೂಲಕ ಕಾಂಗ್ರೆಸ್ಗೆ ನೇರ ಎಚ್ಚರಿಕೆಯನ್ನ ನೀಡ್ತಾ, ಕಾರ್ಯಕರ್ತರೊಟ್ಟಿಗೆ ಇಡೀ ಪಕ್ಷ ಇದೆ, ಇಡೀ ನಾಯಕರಿದ್ದಾರೆ, ಎಲ್ಲಾ ಜನಪ್ರತಿನಿಧಿಗಳಿದ್ದಾರೆ. ನೀವಿಲ್ದೆ ನಾವ್ ಈ ಸೀಟಲ್ಲಿ ಕುತ್ಕೊಳ್ಳಕ್ಕಾಗಲ್ಲ, ನಿಮ್ಮೊಟ್ಟಿಗೆ ನಾವಿರ್ತೀವಿ. ಮಂಗಳವಾರ ಸಂಜೆ ನಿಮ್ಗೇನು ಮಾಹಿತಿ ಇಲ್ವಾ? ಕ್ರಿಕೆಟ್ ಫೈನಲ್ಸ್ ನಡೆಯುತ್ತೆ, ಎಷ್ಟೋ ಕ್ಷೇತ್ರಗಳಲ್ಲಿ ಲೈವ್ ಸ್ಕ್ರೀನಿಂಗ್ ಮಾಡಿದ್ದಾರೆ, ಎಷ್ಟು ಬಾರ್ಗಳಲ್ಲಿ ಲೈವ್ ಸ್ಕ್ರೀನಿಂಗ್ ಮಾಡಿದ್ದಾರೆ, ಎಷ್ಟೊತ್ತವರೆಗೂ ಮಂಗಳವಾರ ಬಾರ್ ತೆಗಿಯಕ್ಕೆ ಅವ್ರಿಗೆ ರೈಟ್ಸ್ ಇದೆ, ಎಷ್ಟ್ ಜನ ಬೀದಿಗೆ ಬಂದ್ರು, ಅವಾಗ್ಲೇ ಏನ್ ಕ್ರಮ ತಗೊಂಡ್ರಿ? ಓಕೆ, ಮಂಗಳವಾರ ಆದ್ಮೇಲೆ ಬುಧವಾರ ಬರ್ತಾರೆ ಅಂತ ಗೊತ್ತು ನಿಮಗೆ, ಫ್ಲೈಟ್ ಬುಕ್ ಆಗಿರೋಂಥದ್ದು ಗೊತ್ತು. ಗೆದ್ರೆ ಏನು ಸೋತ್ರೆ ಏನು, ಅಟ್ಲೀಸ್ಟ್ ಮುನ್ನೆಚ್ಚರಿಕೆಯಾಗಿ ಗೆದ್ರೆ ನಾವ್ ಏನ್ ಮಾಡ್ಬೇಕು ಅನ್ನೋಷ್ಟು ಕನಿಷ್ಠ ಜ್ಞಾನ ಇಲ್ಲದೆ ಇರುವಂತ ಅಧಿಕಾರಿಗಳನ್ನ ಇಟ್ಕೊಂಡು ಸರ್ಕಾರ ನಡೆಸ್ತಾ ಇದ್ದೀರಾ. ಓಕೆ, ನಿಮಗ್ ಪಾಪ ರಾಜಕೀಯ ಬಿಸಿ ಇದ್ದೀರಾ, ಅಧಿಕಾರಿಗಳು ಎಷ್ಟು ಸಭೆ ತಗೊಂಡಿದ್ದಾರೆ? ಬರ್ತಾರೆ ಅಂದಿದ ತಕ್ಷಣ ಹೋಗಲ್ಲಿ ರಿಸೀವ್ ಮಾಡ್ಕೊಂಡು ಫ್ಲೈಟಿಂಗ್ ಇಟ್ಕೊಂಡು ಅಲ್ಲಿಂದ ಕರ್ಕೊಂಡ್ಬಂದು ವಿಧಾನಸೌಧ ಮುಂದೆ ಫೋಟೋ ಇಡಿಸ್ಕೊಂಡು, ವಿಧಾನಸೌಧ ಮುಂದೆ ಫೋಟೋ ಇಡ್ಸ್ಕೊಂಡು ಮತ್ತೆ ಹೋಗಿ ಅಲ್ಲಿ ಆಚೆ ಹತ್ತು ಜನ ಆರು ಜನ ಇದ್ರೆ ಕಪ್ಪೆತ್ ಕೊಡ್ತೀರಾ. ನೀವೆಲ್ಲ ಜನನಾಯಕರು, ನಿಮ್ಮನ್ನ ನಾಯಕರು ಅಂತ ಪಾಪ ನಮ್ ಜನ ಒಪ್ಕೊಬೇಕು. ಮಜಾ ನೋಡ್ರಿ, ಗೆದ್ದಿರೋದು R C B. R C ಬಿಗ್ ನಿಮ್ ಕೊಡುಗೆ ಏನ್ ರಾಜ್ಯ ಸರ್ಕಾರದ್ದು? ಏನಾದ್ರೂ ಒಂದ್ ಕೊಡುಗೆ ಇದ್ರೆ ಫಸ್ಟ್ ಹೇಳಿ. ಓಕೆ, ರಾಜ್ಯ ಸರ್ಕಾರ ಗೌರವ ಕೊಡ್ಬೇಕು ಮುಖ್ಯಮಂತ್ರಿಗಳಿಗೆ, ಗೆದ್ದಿದೆ ಆ ಟೀಮ್ ರಿಪ್ರೆಸೆಂಟ್ ಮಾಡುತ್ತೆ. ಫ್ಲೈಟ್ ಇಂದ ಹೋಗಿ ಇಳಿಸ್ಕೊಂಡು ಡೋರ್ ಇಂದ ಆಚೆ ಬಂದಿದ ತಕ್ಷಣ ಓಕೆ, ಇಲ್ಲ ಆರ ಶಾಲ್ ನೀವೇ ಹಾಕ್ತೀರಾ, ಅಲ್ಲೋ ಕಪ್ ನೀವೇ ಎತ್ಕೊಡ್ತೀರಾ. ಕಪ್ಪು ಆಡಿರೋರು ಅವರು, ಗೆದ್ದಿರೋರು ಅವರು, ಅವ್ರ ಕಪ್ನ ನೀವ್ ಎತ್ಕೊಟ್ಟಿರೋದು ಯಾವಾಗ? ಆರ್ ಜನ ಆಚೆ ಮೇಲೆ. ನಿಜವಾಗ್ಲೂ ನಿಮ್ ನೈತಿಕತೆ ಇದ್ದಿದ್ರೆ ಅಲ್ಲಿ ಒಬ್ಬ ಇದ್ದಾರೆ ಅಂದ ತಕ್ಷಣ ಅಲ್ಲಿಂದ ಹೊರ್ಟ್ಬಿಡ್ಬೇಕು ಸರ್. ನಮ್ಗೇನ್ ಆಸೆ ಇರಲ್ವ ಫೋಟೋ ಇಡ್ಸ್ಕೊಬೇಕು ಅಂತ? ಸಾಮಾನ್ಯ ಸಾರ್ವಜನಿಕನಿಗೆ Virat Kohli ಅನ್ನುವಂತ ಅವ್ರ ಜೊತೆ ಫೋಟೋ ಇಡ್ಸ್ಕೊಬೇಕು ಅಂತ ಸಾಮಾನ್ಯ ಕರೀದೆ ಹೋದ್ರೆ ಮೂರ್ ಕಾಸಿಗೆ ಬೇರೆ ಇರಲ್ಲ ಅಂತ ನಾವು ಹೋಗಿಲ್ಲ ಸ್ವಾಮಿ. ನಾನು ಯುವಕ, ಸೆಕೆಂಡ್ ಯಂಗೆಸ್ಟ್, ನನ್ನ ಪಾರ್ಟಿಯಲ್ಲಿ ಯಂಗೆಸ್ಟ್ ಸದಸ್ಯ, ನನ್ನೂ ಕರೆದಿದ್ರೆ ನಾವು ಖುಷಿಯಾಗಿ ಹೋಗಿವಿ. ನಮಗೂ ಆಸೆ ರೀ Virat Kohli ಜೊತೆ ಜೀವನದಲ್ಲಿ ನನ್ನ ಹತ್ರನೂ ಫೋಟೋ ಇಲ್ಲಪ್ಪ, ನಮಗೂ ಆಸೆ ಇದೆ Virat Kohli ಜೊತೆ ಫೋಟೋ ಇಡ್ಸ್ಕೊಬೇಕು ಅಂತ. ಆದ್ರೆ ನಾವು ಮಂತ್ರಿ, ನಮ್ಮ ತಂದೆ ಮಂತ್ರಿ ಅಲ್ಲ, ನಮ್ ತಾತ ಮಂತ್ರಿ ಅಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಎಂ ಎಲ್ ಎ ಆಗಿದ್ದೀನಿ. ನಮ್ಮನ್ ಪಾಪ ಕರಿಯಕ್ಕಾಗಲ್ಲ ಕಾಂಗ್ರೆಸ್ ಅವರು. ಯಾ ಇದು ಈ ಸರ್ ಒಂದು ಆದ್ರೆ ಜುಡಿಷಿಯಲಿ ಅದಕ್ಕೇನೋ ಒಂದ್ ನ್ಯಾಯ ಅನ್ನೋದು ಇದೆಯಲ್ಲ, ಈ ಹನ್ನೊಂದ್ ಜುಡಿಷಿಯಲಿ ನ್ಯಾಯ ಕೊಡ್ಬೇಕು. ಮ್ಯಾಜಿಸ್ಟ್ರೇಟ್ ಎನ್ಕ್ವೈರಿ ಏನಕ್ರೀ? ಮೆಜಿಸ್ಟ್ರಿಯಲ್ ಪವರ್ಸ್ ಯಾರು ಕೊಟ್ಟಿದ್ದೀರಿ? ಡಿ ಸಿ ಅವ್ರು ಎಷ್ಟ್ ಸಭೆ ರೀ ತಗೊಂಡವ್ರೆ? ಡಿ ಸಿ ಅವ್ರು ಏನ್ ಮಾಡವ್ರೆ? ಡಿ ಸಿ ಎಂ ಏನ್ ಮಾಡವ್ರೆ? ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡವ್ರೆ? ಪೂರ್ವಭಾವಿಯಾಗಿ ಏನ್ ಸಭೆ ತಗೊಂಡಿದ್ದೀರಾ? ಮೆನ್ ಎಲ್ಲ ಆಯೋ ಆಯೋಜನೆ ಮಾಡಿದೀರಾ? ಯಾಕೆ ಬೇರೆ ಜಿಲ್ಲೆಗಳಲ್ಲಿ ರಿಸರ್ವ್ ಇದ್ದವ್ರನ್ನ ಎಷ್ಟ್ ಜನ ತಗೊಂಡಿದ್ದೀರಾ? ನಾನು ಆಗ್ಲೇ ಹೇಳಿದೆ ರೇಷಿಯೋ, ಎಷ್ಟ್ ಜನ ಸೇರ್ತಾರೆ, ಎಷ್ಟ್ ಜನ ಮೆನ್ ಇಟ್ಕೊಂಡಿದ್ದೀರಾ, ಎಷ್ಟ್ ಗೇಟ್ ಓಪನ್ ಮಾಡಿದ್ರಿ? ಗೇಟ್ ಓಪನ್ ಮಾಡೋದು ಕೆ ಎಸ್ ಸಿ ಎ ಕೆಲ್ಸನಾ ಅಥವಾ I P L ಕೆಲ್ಸನಾ ಅಥವಾ rcb ಕೆಲ್ಸನಾ? ನಿಮ್ ಕೆಲ್ಸ ಅಲ್ವಾ? ಬೇರೆ ಮ್ಯಾಚ್ಗಳ ಟೈಮಲ್ಲಿ ಹೆಂಗ್ ಓಪನ್ ಮಾಡಿರ್ತೀರಾ? ನನ್ನ ಟಾಪ್ ಟು ಬಾಟಮ್ ಚೆಕ್ ಮಾಡಿ ಒಳಗಡೆ ಬಿಟ್ಟಿದ್ದು. ಒಂದ್ ಚಾರ್ಜರ್ ಇತ್ತು, ನಿಮಗ್ ಗೊತ್ತಿರ್ಲಿ, ಒಂದೇ ಒಂದ್ ಚಾರ್ಜರ್ ವೈಯರ್ ಬ್ಯಾಗಲ್ಲಿ, ಆ ಚಾರ್ಜರ್ ವೈಯರ್ ವಾಪಸ್ ಕೊಡೋವರೆಗೂ ಒಳಗಡೆ ಬಿಟ್ಟಿಲ್ಲ. ಏನ್ ಮುನ್ನೆಚ್ಚರಿಕೆ ತಗೊಂಡ್ರಿ ನಿನ್ನೆ? ಅದ್ರಲ್ಲಿ ಫೈವ್ ಪರ್ಸೆಂಟ್ ಜ್ಞಾನ ಇದ್ದಿದ್ರೆ ನಿಮ್ಗೆ ಆಗ್ಬಿಡೋದೆ. ನಿಮ್ಗೆ ಏನಿದ್ರು ನೀವು ಫೋಟೋ ಇಡ್ಸ್ಕೊಬೇಕು, ಕಪ್ ನೀವ್ ಎತ್ ಕೊಡ್ಬೇಕು. ಚಿಪ್ಪು ಪಾಪ ಬಡವ್ರ ಮಕ್ಳು ಜೀವ ಕಳ್ಕೊಂಡು ಅವ್ರ ತಂದೆ ತಾಯಿ ಅಂದ್ರು ನೋವು, ಪುತ್ರ ಶೋಕಂ ನಿರಂತರಂ ಅಂತ ಪಾಪ ಗೊತ್ತಿರೋ ಅಂತವ್ರು ಆಡಳಿತ ಮಾಡ್ತಾ ಇದ್ದೀರಾ. ನಿಮಗ್ ಗೊತ್ತು ಪುತ್ರ ಶೋಕ ಅಂದ್ರೆ ಏನು ಅನ್ನೋದ್ರ ಫೀಲಿಂಗ್ ನಿಮಗ್ ಗೊತ್ತು. ಇದಕ್ಕೆ ನ್ಯಾಯ ಕೊಡ್ಸಿ. ಹತ್ತು ಜನ ಪುತ್ರರನ್ನ ಕಳ್ಕೊಂಡಿರೋರ್ಗೆ ನ್ಯಾಯ ಕೊಡ್ಸುವಂತ ಕೆಲ್ಸ ಮುಖ್ಯಮಂತ್ರಿಗಳೇ ಮಾಡಿ. ಇಲ್ಲ ಅಂದ್ರೆ ಆ ಪಾಪ ನಿಮಗ್ ನೇರವಾಗಿ ಸುತ್ಕೊಳ್ಳುತ್ತೆ. ಪಾಪ ಪುಣ್ಯ ಅನ್ನೋದಿದೆ, ಆ ಪಾಪ ಸುತ್ಕೊಳ್ಳುತ್ತೆ. ನಮ್ ಕಾನೂನ್ ಬಿಟ್ರು ಪಾಪ ನಿಮ್ಮನ್ ಬಿಡಲ್ಲ ಅಂತ ನೇರವಾಗಿ ನಾನಂತೂ ಈ ಮೂಲಕ ಮುಖ್ಯಮಂತ್ರಿಗಳಿಗೆ strict action should be taken against everybody involved ಅಂತ ನಮ್ಗೆ ಇವತ್ತು ಅನ್ನಿಸ್ತಾ ಇದೆ. ಅವ್ರು ಗೆದ್ದಿದ್ದಕ್ಕೆ ತಾನೇ ಇಷ್ಟು ಜನ ಸತ್ತು. ಒಬ್ಬ ಶಾಸಕನಾಗ ನಾನು ಹೇಳ್ತೀನಿ, ನಮಗೂ ಆಸೆ ಜಾಸ್ತಿ ಇತ್ತು, ಗೆಲ್ಲೇಬಾರ್ದಿತ್ತೇನೋ ಪಾಪ. ಸೋತಿದ್ರೆ ಆದ್ರೂ ಇದೆಲ್ಲ ಇರ್ತಾ ಇರ್ಲಿಲ್ವ? ಹನ್ನೊಂದ್ ಜನ ಅಟ್ಲೀಸ್ಟ್ ಬದುಕಿ ಉಳಿತಾ ಇದ್ರೇನೋ. ಬೆಟ್ಟಿಂಗ್ ಏನಿದೆ, ಬೆಟ್ಟಿಂಗ್ ಲೀಗಲೈಸ್ ಮಾಡಕ್ ಏನಿದೆ, ಇಲ್ಲಿಗಲ್ ಮಾಡಕ್ ಏನಿದೆ? ಇಂಗ್ಲಿಷ್ ಪ್ರೀಮಿಯರ್ ಲೀಗು ಇವತ್ತಲ್ಲ, ನೂರೈವತ್ತು ವರ್ಷಗಳಿಂದ ನಮ್ಮ ಇಂಗ್ಲೆಂಡ್ ಅಲ್ಲಿ ನಡ್ಕೊಂಡ್ ಬರ್ತಾ ಇದೆ. ಮ್ಯಾಂಚೆಸ್ಟರ್ ಯುನೈಟೆಡ್ಗೆ, ಬಾರ್ಸೆಲೋನಾಗೆ, ರಿಯಲ್ ಮೆಡ್ರಿಡ್ಗೆ, ಪ್ಯಾರಿಸ್ ಸೇಂಟ್ ಜರ್ಮನ್ಗೆ, ಇವ್ರಿಗೆಲ್ಲ ಫುಟ್ಬಾಲ್ಗೆ ಇದಕ್ಕಿಂತ ಜಾಸ್ತಿ ಫ್ಯಾನ್ಸ್ ಇದ್ದಾರೆ.
ಇದಕ್ಕಿಂತ ಜಾಸ್ತಿ ಫ್ಯಾನ್ಸ್ ಇದ್ದಾರೆ, ಅವರೆಲ್ಲ ನಡೆಸ್ತಿಲ್ವಾ? ಬೆಟ್ಟಿಂಗ್ ಲೀಗಲ್ ಇಂಗ್ಲೆಂಡ್ ಅಲ್ಲಿ. ಬೆಟ್ಟಿಂಗು ನಿಲ್ಲಿಸ್ಬೇಕು ಅನ್ನುವಂಥದ್ದು ನೀವು ಕೇಳೋಂಥದ್ದು ನೂರಕ್ಕೆ ನೂರು ಸತ್ಯ. ಇದ್ರ ವಿರುದ್ಧವಾಗಿ ಶಾಸನ ಸಭೆಯಲ್ಲಿ ಬೇಕಾದಷ್ಟು ಸದಸ್ಯರು ಈಗಾಗಲೇ ಹೇಳಿದ್ದಾರೆ. ಕುಮಾರಣ್ಣವರು, ನೀವು ಏನೇ ಆದ್ರೂ ಕೆಲವೊಂದು ಡಿಸಿಷನ್ಸ್ ಯಾರೇ ತಗೊಂಡ್ರು ನಾವು ಒಪ್ಬೇಕು. ಆಸ್ ಅನ್ ಅಡ್ಮಿನಿಸ್ಟ್ರೇಟರ್ ನಾವು ಕೂತಿರುವಾಗ ಒಂದು ಸೀಟಲ್ಲಿ ನಾವು ಒಪ್ಬೇಕು. ಅವಾಗ ಪ್ಲೇವಿನ್ ಅನ್ನೋ ಲಾಟ್ರಿ ಎಷ್ಟು ಸ್ಪೀಡಲ್ಲಿ ನಡೀತಾ ಇತ್ತು ಗೊತ್ತಾ? ಸಿಂಗಲ್ ನಂಬರ್ ಬಿಡ್ರಿ, ಏನ್ ನೈಟಲ್ಲಿ ಟಿವಿ ಹಾಕೊಂಡ್ ಕಾಯ್, ನಾನ್ ಚಿಕ್ಕ ಹುಡುಗ ಸರ್, ನಾನೇನು ಸ್ಕೂಲ್ಗೆ ಹೋಗೋ ನನಗೇನ್ ಜ್ಞಾಪಕ ಇದೆ ಅಂದ್ರೆ ಇನ್ ಬೇರೆಯವ್ರದ್ದು ಯೋಚನೆ ಮಾಡ್ರಿ, ವಯಸ್ಸು ಹುಡುಗರ್ದು. ಅಂತ ಪೀಕಲ್ಲಿ ನಡೀತಾ ಇತ್ತು. Twenty five percent of states revenue was from betting. ಅವತ್ತು ಸ್ಟಾಪ್ ಮಾಡಿದ್ರು. ನೀವು ಸ್ಟಾಪ್ ಮಾಡಿ, ನಿಮ್ಗೆ ರೈಟ್ಸ್ ಇಲ್ವಾ? ಹಂಡ್ರೆಡ್ ಪರ್ಸೆಂಟ್ ರೈಟ್ ಸ್ಟೇಟ್ ಗೌರ್ಮೆಂಟ್ ಇದೆ ತಾನೆ? ದಯವಿಟ್ಟು ಈ ಮೂಲಕ ನಾನು ನೇರವಾಗಿ ಹೇಳ್ತೀನಿ, I P L ಅಲ್ಲ, any form of betting stop ಮಾಡಿ, any form of online rummy stop ಮಾಡಿ. Not just cricket betting. ನೀವು ಹೇಳಿದ್ರಲ್ಲ ಜೀವ ಕಳ್ಕೊಂಡಿದ್ದಾರೆ ಅಂತ, ನೂರಲ್ಲಿ ತೊಂಬತ್ತೊಂಬತ್ತು ಜನ ಜೀವ ಕಳ್ಕೊಂಡಿರೋದು ಆನ್ಲೈನ್ ರಮ್ಮಿ. ನಿಮಗ್ ತಾಕತ್ತಿದ್ರೆ ಸ್ಟಾಪ್ ಮಾಡಿ. ರಮ್ಮಿಯಿಂದ ನಿಮ್ಗೇನು ಅದೇನೋ ಜಿ ಎಸ್ ಟಿ ಅಲ್ಲಿ ಎಷ್ಟೋ ಕಾಂಪೊನೆಂಟ್ ನಿಮಗ್ ಬರೋದು ಬೇಡ, ನಮ್ಗೆ ಕಾಂಪೊನೆಂಟೇ ಬೇಡ, ನಮ್ ಸ್ಟೇಟ್ಗೆ ಬೇಡ, ನಿಲ್ಸ್ಬಿಡ್ರಿ. ಆಸ್ ಅ ಶಾಸಕ, ಒಂದು ತಾಲೂಕಿನ ರೆಪ್ರೆಸೆಂಟ್ ಮಾಡೋ ಒಬ್ಬ ಶಾಸಕನಾಗಿ, ಎರಡೂವರೆ ಲಕ್ಷ ಜನರ ಪ್ರತಿನಿಧಿಯಾಗಿ ನಾನು ನೇರವಾಗಿ ಹೇಳ್ತೀನಿ, ಬೆಟ್ಟಿಂಗ್ ಮಾಡುವಂತ ಆ್ಯಪ್ಗಳನ್ನ, ಆನ್ಲೈನ್ ರಮ್ಮಿಯನ್ನ, ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಅಂಡ್ ಗ್ಯಾಂಬ್ಲಿಂಗ್ ಅನ್ನ ಪೂರ್ತಿ ನಿಲ್ಸ್ಬಿಡಿ. I P L ಒಂದಲ್ಲ, ನಾವಂತೂ ನೇರವಾಗಿ ಕೇಳ್ತೀವಿ ಇದನ್ನ. ಈ ಬಾರಿ ಸದನದಲ್ಲೂ ಇದರ ಬಗ್ಗೆ ದೊಡ್ಡ ಹೋರಾಟವನ್ನು ಯುವ ಮೋರ್ಚಾದ ರಾಜ್ಯಾಧ್ಯಕ್ಷನಾಗಿ hundred percent online betting, online rummy, online gambling ವಿರುದ್ಧ ನಾನು ನಡೆಸ್ತೀನಿ. ನಮ್ಮ ಪಾರ್ಟಿ ಸ್ಟ್ಯಾನ್ಸ್.